ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ರಾತ್ರಿ ಉಳಿದಿರ್ತಕ್ಕಂಥ ರೈಸ್ನ ಬಳಸ್ಕೊಂಡು ಈ ರೀತಿ ಗೂಡು ಗೂಡಾಗಿರ್ತಕ್ಕಂಥ ಒಂದು ಸೆಟ್ ದೋಸೆನ ಕೇವಲ ಐದೇ ಐದು ನಿಮಿಷದಲ್ಲಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬಾ ಪರ್ಫೆಕ್ಟ್ ಆಗಿರ್ತಕ್ಕಂಥ ಒಂದು ಸೆಟ್ ದೋಸೆ ರೆಸಿಪಿ, ಅಷ್ಟೇ ರುಚಿ ಕೂಡ ಇರುತ್ತೆ. ಹಾಗೆ ಮಾಡ್ಕೊಳ್ಳೋದು ಕೂಡ ತುಂಬಾ ಈಸಿ. ಅಂದರೆ ಒಂದು ಐದೇ ಐದು ನಿಮಿಷದಲ್ಲಿ ನಾವು ಈ ಒಂದು ದೋಸೆನ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ಈ ಒಂದು ಇನ್ಸ್ಟೆಂಟ್ ಬ್ರೇಕ್ಫಾಸ್ಟ್ನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಉಳಿದಿರೋ ಅನ್ನ ತೊಗೊಂಡಿದ್ದೆ. ಉಳಿದಿರೋ ಅನ್ನನೇ ಬೇಕು, ರಾತ್ರಿ ಮಿಕ್ಕಿರೋ ಅನ್ನನೇ ಬೇಕು ಅಂತಿಲ್ಲ. ನಿಮಗೇನಾದರೂ ಅನ್ನ ಜಾಸ್ತಿ ಉಳಿದಿತ್ತು ಸೆಟ್ ದೋಸೆ ತಿನ್ನಬೇಕು ಅನಿಸಿದರೆ ಈ ರೀತಿ ಮೆಜರ್ಮೆಂಟಲ್ಲಿ ಹಾಕ್ಕೊಂಡು ನೀವು ಸೆಟ್ ದೋಸೆನ ಮಾಡ್ಕೊಳ್ಬೋದು. ಒಂದು ಕಪ್ ಅನ್ನಕ್ಕೆ ಒಂದು ಕಪ್ಪು ಸೂಜಿ ರವೆ ಅಥವಾ ಚಿರೋಟಿ ರವೆನ ಬಳಸ್ಕೊಂಡಿದ್ದೀನಿ. ಮೆಜರ್ಮೆಂಟ್ ಕಪ್ ಕರೆಕ್ಟಾಗಿ ಒಂದೇ ರೀತಿಯಲ್ಲಿರ್ತಕ್ಕಂಥ ಒಂದು ಕಪ್ನ ಬಳಸ್ಕೊಳ್ಳಿ. ಹಾಗೆ ಅದೇ ಕಪ್ಪಿಂದ ಒಂದು ಕಾಲು ಕಪ್ ಆಗುವಷ್ಟು ಮೊಸರು, ಒಂದು ಕಪ್ ಅಕ್ ಅನ್ನ, ಒಂದು ಕಪ್ಪು ರವೆ, ಕಾಲು ಕಪ್ ಮೊಸರು ಇದ್ದರೆ ಸಾಕು. ಸೆಟ್ ದೋಸೆನ ನಾವು ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಒಂದ್ಸರಿ ಇದನ್ನು ಸೆಟ್ ಆಗೋ ರೀತಿಯಲ್ಲಿ ಮೂರನ್ನು ಕಲಿಸ್ಕೊಳ್ಳೋಣ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಇದೇನು ನೆನೆಯೋ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಈ ರೀತಿ ಕಲಿಸ್ಕೊಂಡಾದಮೇಲೆ ನಾವು ಇದನ್ನು ನುಣ್ಣಗೆ ರುಬ್ಕೊಂಡ್ರೆ ಸಾಕು. ಒಂದ್ಸರಿ ಈ ರೀತಿ ಕೈಯಾಡಿಸ್ಕೊಳ್ಳಿ, ಅಂದರೆ ಕಲಿಸ್ಕೊಳ್ಳಿ. ಹಾಕಿರ್ತಕ್ಕಂಥ ಒಂದು ರವೆ, ಅನ್ನ ಹಾಗೆ ಮೊಸರು ಕರೆಕ್ಟಾಗಿ ಸೆಟ್ ಆಗಲಿ ಅನ್ನೋದಕ್ಕೋಸ್ಕರ ಕಲಿಸ್ಕೊಂಡು ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಕಲಿಸ್ಕೊಂಡ್ರೆ ಸಾಕು. ಇವಾಗ ಇದು ರೆಡಿಯಾಗಿದೆ. ಇದನ್ನು ನಾವು ರುಬ್ಕೊಳ್ಬೇಕು. ಒಂದು ಮಿಕ್ಸರ್ ಜಾರಿಗೆ ಇದನ್ನು ಸೇರಿಸ್ಕೊಳಕತ್ತೀನಿ. ಇದಕ್ಕೆ ಯಾವುದೇ ರೀತಿಯ ಮತ್ತೆ ನೀವು ಹಿಟ್ಟು ಏನೂ ಹಾಕೋ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ರೈಸು, ರವೆ, ಒಂದು ಮೊಸರು ಸೇರಿಸ್ಕೊಂಡಿರ್ತೀವಲ್ಲ ಅಷ್ಟೇ ಸಾಕು. ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಸಾಕು. ಯಾವ ರೀತಿ ರುಬ್ಬಬೇಕಂದ್ರೆ ನುಣ್ಣಗೆ ನಾವು ದೋಸೆ ಹಿಟ್ಟಿನ ಬ್ಯಾಟರ್ ಇರುತ್ತಲ್ಲ ಅದೇ ರೀತಿಯಲ್ಲಿ ರುಬ್ಕೊಂಡು ಬರೋಣ. ಒಂದು ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಇವಾಗ ರುಬ್ಬಿದಾಗಿದೆ, ತೋರಿಸ್ತೀನಿ. ಈ ಒಂದು ಬ್ಯಾಟರ್ ಏನಿದೆ ಅಲ್ಲ, ಸೆಟ್ ದೋಸೆ ಬ್ಯಾಟರು ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ರೆಡಿಯಾಗಿರಬೇಕು ನೋಡಿ, ಈ ರೀತಿ ಇಷ್ಟಾದರೆ ಸಾಕು. ಈ ಒಂದು ದೋಸೆನ ಒಂದ್ಸರಿ ಮಾಡ್ಕೊಂಡು ನೋಡಿ. ರೈಸ್ ಉಳಿದಿರ್ತಕ್ಕಂಥ ರೈಸಿಂದ ಮಾಡಿರ್ತಕ್ಕಂಥ ಸೆಟ್ ದೋಸೆ ಅಂತ ಅನಿಸೋದಿಲ್ಲ, ಅಷ್ಟೊಂದು ಪರ್ಫೆಕ್ಟಾಗಿರುತ್ತೆ, ರುಚಿ ಕೂಡ ಹಾಗೆ ಇರುತ್ತೆ. ನಾನಿಲ್ಲಿ ಒಂದು ಇದನ್ನು ಮಿಕ್ಸರ್ ಮಿಕ್ಸಿಂಗ್ ಬೌಲಿಗೆ ಸೇರಿಸ್ಕೊಳಕತ್ತೀನಿ. ಗಟ್ಟಿಯಾಗಿರಲಿ ಒಂದು ಸ್ವಲ್ಪ, ತೀರಾ ತಿಳಿಬೇಡ, ತೀರಾ ಗಟ್ಟಿನೂ ಬೇಡ. ಸೆಟ್ ದೋಸೆ ರೀತಿಯಲ್ಲಿ ಹಿಟ್ಟನ್ನ ರೆಡಿ ಮಾಡಿಕೊಂಡ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ಕಲರ್ಗೋಸ್ಕರ ಒಂದು ಕಾಲು ಸ್ಪೂನ್ ಆಗುವಷ್ಟು ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಚಿಟಿಕೆ, ಇನ್ಸ್ಟೆಂಟ್ ಆಗಿರೋದ್ರಿಂದ ಒಂದು ಚಿಟಿಕೆ ಸೋಡಾ, ಅಡುಗೆ ಸೋಡಾ ಬಳಸ್ಕೊಂಡಿದ್ದೀನಿ. ಬಳಸದೇ ಇದ್ದರೂ ಕೂಡ ಪರ್ಫೆಕ್ಟಾಗಿ ದೋಸೆ ಬರುತ್ತೆ. ಬಳಸೋದ್ರಿಂದ ಒಂದು ಸ್ವಲ್ಪ ದೋಸೆ ಹಗುರವಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಎಲ್ಲನೂ ಹಾಕಾದ್ಮೇಲೆ ಸಕ್ಕರೆ ಕರಗುವ ಕರಗುವಷ್ಟು ಟೈಮ್ ಕೊಟ್ಟರೆ ಸಾಕು ದೋಸೆ ಹಿಟ್ಟಿಗೆ. ಮತ್ತೇನಿದು ಫರ್ಮೆಂಟೇಷನ್ ಆಗೋ ಅವಶ್ಯಕತೆ ಇರೋದಿಲ್ಲ. ನೀವು ಬೇಕು ಅಂದರೆ ಸಕ್ಕರೆನೇ ಮಿಕ್ಸರ್ ಮಾಡ್ಕೊಳ್ಳುವಾಗ, ಅಂದರೆ ರುಬ್ಕೊಳ್ಳುವಾಗ ಕೂಡ ಹಾಕ್ಕೊಂಡು ರುಬ್ಕೊಂಡ್ರೆ ಸಾಕು. ಇವಾಗ ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ಸಾಕು. ತೀರಾ ತಿಳಿನೂ ಅಲ್ಲ, ತೀರಾ ಗಟ್ಟಿನೂ ಅಲ್ಲ. ಇವಾಗ ಇದು ರೆಡಿಯಾಗಿದೆ. ಈ ಸೈಡಲ್ಲಿ ನಾನು ಆಲ್ರೆಡಿ ಗ್ಯಾಸ್ ಮೇಲೆ ದೋಸೆ ತವನ ಕಾಯಲಿಕ್ಕೆ ಇಟ್ಕೊಂಡಿದ್ದೆ. ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಸೆಟ್ ದೋಸೆನ ಹಾಕ್ಕೊಳ್ಬೇಕು. ನೋಡಿ, ಈ ರೀತಿ ಹಾಕ್ಕೊಂಡು ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಸ್ಪ್ರೆಡ್ ಮಾಡ್ತಾ ಹೋದರೆ ಸಾಕು. ಈ ರೀತಿ ಗೂಡು ಕಟ್ಕೊಳ್ಳುತ್ತೆ. ಪರ್ಫೆಕ್ಟ್ ಆಗಿರ್ತಕ್ಕಂಥ ಒಂದು ಹೋಲ್ ಹೋಲ್ ಬೀಳೋವರೆಗೂ ವೇಟ್ ಮಾಡಿಕೊಂಡು ಮೇಲಿಂದ ಒಂದು ಲಿಡ್ನ ಕ್ಲೋಸ್ ಮಾಡ್ಕೊಳ್ಳಿ.
ಕ್ಲೋಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಸಾಕು. ಮೀಡಿಯಮ್ ಫ್ಲೇಮ್ ಒಳಗಡೆ ಇದನ್ನು ಬೇಯಿಸ್ಕೊಳ್ಬೇಕು. ನೋಡಿ, ಒಂದು ಎರಡರಿಂದ ಮೂರು ನಿಮಿಷ ಆದಮೇಲೆ ಈ ರೀತಿ ತೆಗೆದು ಈ ರೀತಿ ಹೋಲ್ ಕಟ್ಕೊಂಡಿದ್ರೆ ಮುಗೀತು. ಮೇಲ್ಗಡೆಯಿಂದ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಳ್ಬೋದು. ನಾನು ಇಲ್ಲಿ ಒಂದು ಅರ್ಧ ಸ್ಪೂನ್ ತುಪ್ಪ ಸೇರಿಸ್ಕೊಳ್ತಿದ್ದೀನಿ. ಇಲ್ಲ ಎರಡು ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಹಾಗೆ ಕೂಡ ಬೇಯಿಸ್ಕೊಳ್ಬೋದು. ನೋಡಿ, ಈ ರೀತಿ ಹೋಲ್ ಹೋಲ್ ಆಗಿರಬೇಕು. ಸೆಟ್ ದೋಸೆ ಅಂದ್ರೇ ಈ ರೀತಿ ಇರಬೇಕು. ಬೇಕು ಅಂದರೆ ಇದಕ್ಕೆ ನೀವು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕ್ಯಾರೆಟ್ ತುರಿ ಯಾವುದನ್ನಾದರೂ ಸೇರಿಸ್ಕೊಂಡು ಮಾಡ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗಿ ಬಂದಿರುತ್ತೆ. ಬಟ್ ನಾನಿಲ್ಲಿ ಏನು ಸೇರ್ಸೋಕ್ಕೆ ಹೋಗಿಲ್ಲ, ಹಾಗೆ ಪ್ಲೇನಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಪ್ರತಿಯೊಂದು ದೋಸೆ ಕೂಡ ಅದೇ ರೀತಿಯಲ್ಲಿ ಹೋಲ್ ಕಟ್ಕೊಂಡೇ ಬರುತ್ತೆ, ಹೋಲ್ ಹೋಲಾಗೆ ಬರುತ್ತೆ. ಆದರೆ ಹಾಕುವಾಗ ದೋಸೆ ಅಂದರೆ ಸೆಟ್ ದೋಸೆನ ಹಾಕುವಾಗ ಮೀಡಿಯಮ್ ಫ್ಲೇಮ್ ಒಳಗೆ ಫ್ಲೇಮ್ ಇರಬೇಕು. ನಾವು ಯಾವ ರೀತಿ ಗರಿ ಗರಿ ಆಗಿರ್ತಕ್ಕಂಥ ಕ್ರಿಸ್ಪಿ ಆಗಿರ್ತಕ್ಕಂಥ ದೋಸೆ ಹಾಕುವಾಗ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹಾಕ್ತೀವಿ. ಬಟ್ ಈ ಒಂದು ಸೆಟ್ ದೋಸೆ ಹಾಕಬೇಕು ಆದಾಗ, ಒಟ್ಟಲ್ಲಿ ಸೆಟ್ ದೋಸೆ ಹಾಕಬೇಕಾದಾಗ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಹಿಟ್ಟನ್ನ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಸಾಕು. ಹೋಲ್ ಹೋಲಾಗಿರ್ತಕ್ಕಂಥ ಸೆಟ್ ದೋಸೆ. ರಾತ್ರಿ ಉಳಿದಿರೋ ಅನ್ನ ಅಥವಾ ಜಾಸ್ತಿ ಆಗಿರೋ ಅನ್ನದಿಂದ ನಾವು ಬ್ರೇಕ್ಫಾಸ್ಟು ಅಥವಾ ಸ್ನ್ಯಾಕ್ಸ್ನ ಮಾಡ್ಕೊಳ್ಬೋದು. ನೋಡಿ, ಪ್ರತಿಯೊಂದು ಕೂಡ ಅದೇ ರೀತಿಯಲ್ಲಿ ಬರುತ್ತೆ. ಎಲ್ಲೂ ಕೂಡ ದೋಸೆ ಹಂಚನ ಕತ್ಕೊಳ್ಳಲ್ಲ, ಅಷ್ಟು ಪರ್ಫೆಕ್ಟ್ ಆದ ರೀತಿಯಲ್ಲಿನೇ ನಾವು ಮಾಡ್ಕೊಳ್ಬೋದು. ನೋಡ್ತಿದ್ದೀರಲ್ಲ, ಈ ದೋಸೆ ಯಾವುದೇ ಕಾರಣಕ್ಕೂ ರೈಸಿಂದ ಮಾಡಿರ್ತಕ್ಕಂಥ ದೋಸೆ ಅಂತ ಅನಿಸೋದೇ ಇಲ್ಲ. ಅಷ್ಟು ಹಗುರವಾಗಿ, ಒಂದು ಸ್ವಲ್ಪ ಸೋಡಾ ಬಳಸಿರೋದ್ರಿಂದ ಹಗುರವಾಗಿ ಬಂದಿದೆ ದೋಸೆ. ನೋಡಿ, ಸೋಡಾ ಬಳಸದೇ ಇದ್ದರೂ ಕೂಡ ಇದೇ ರೀತಿಯಲ್ಲಿ ಗೂಡು ಗೂಡಾಗಿ ದೋಸೆ ಬರುತ್ತೆ. ಸಾಫ್ಟಾಗಿ ಕಲರು ಸಕ್ಕರೆ ಹಾಕಿರೋದ್ರಿಂದ ಕಲರ್ ಕೂಡ ಬಂದಿದೆ ನೋಡಿ. ನಾನಿಲ್ಲಿ ಕೆಂಪು ಚಟ್ನಿ ಜೊತೆ ಈ ದೋಸೆನ ಸರ್ವ್ ಮಾಡ್ತಿದ್ದೀನಿ. ನೀವು ಬೇಕು ಅಂತಂದರೆ ಕಾಯಿ ಚಟ್ನಿ ಕೂಡ ಮಾಡಿಕೊಂಡು ಬಳಸ್ಕೊಳ್ಬೋದು. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.